ಇದೊಂದು ಕನ್ನಡ ಚಾನಲ್, A A W ಅಂದ್ಬಿಟ್ಟು ಚಾನಲ್ ಹೆಸರು. ಸೊ ಇವಾಗ ನಮ್ಮ ಸರ್ಕಾರ ಇದೆಯಲ್ಲ, ಸೊ ಸಿದ್ದರಾಮಯ್ಯ ಸರ್ಕಾರ, ಅವ್ರ ಆಳ್ವಿಕೆ ಎಲ್ಲ ಹೇಗಿದೆ, ಚೆನ್ನಾಗಿದೆಯಾ?
ಚೆನ್ನಾಗೈತೆ ಸರ್.
ಏನೇನು ಇಷ್ಟ ಆಯ್ತಣ್ಣ ಅವ್ರ ಸರ್ಕಾರದಲ್ಲಿ?
ಸರ್ಕಾರದಲ್ಲಿ ಬಸ್ ಫ್ರೀ ಬಿಟ್ಟಾರ ಲೇಡೀಸ್ಗಳ್ಗೆ,
ಓಕೆ. ಹಾಂ ಹಾಂ
ಅಕ್ಕಿ ಕೊಡ್ತಾವ್ರ.
ಹಾಂ
ಸರ್ಕಾರ ಚೆನ್ನಾಗೈತೆ. ಆಮೇಲೆ ಹೆಂಗಸ್ಗಳಿಗೆ ಎರಡು ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾವ್ರ.
ಓಕೆ.
ಅಕ್ಕಿ ದುಡ್ಡು ಕೊಡ್ತಿರೋ, ಅಕ್ಕಿ ದುಡ್ಡು ಬದಲಾಗಿ ಈಗ ಅಕ್ಕಿ ಕೊಡ್ತಾವ್ರ. ಚೆನ್ನಾಗೈತೆ, ಈಗ ಏನೂ ತೊಂದರೆ ಇಲ್ವಲ್ಲ.
ಅಕ್ಕಿ ಮತ್ತೆ ಬಸ್ ಇವೆಲ್ಲ ಫ್ರೀ ಕೊಟ್ಬಿಟ್ರೆ ಸಾಕಾ, ಬೇರೆ ಏನು ಬೇಕಿಲ್ವಾ?
ಕೆಲವರು ಕೆಲವ್ರು ಹೇಳ್ತಾರ ಜನ ಬಳಕೆ ದಿನ ವಸ್ತುಗಳು ವಸ್ತುಗಳೆಲ್ಲ ಈ ಡಿಮ್ಯಾಂಡ್ ಆಗದ ಅಂತಂತ.
ಓಕೆ,
ಡಿಮ್ಯಾಂಡ್ ಆದ್ರೂ ಸರ್ಕಾರ ನಡೆಸ್ಬೇಕಲ್ಲ, ಅವರು ಕಷ್ಟ ಅದ.
ಹೌದು.
ನಮ್ಮನ ಸಂಸಾರ ಹೆಂಗೆ ನಡೆಸ್ತೀವಿ ಅದೇ ಥರ ಅವರು ಸರ್ಕಾರ ನಡೆಸ್ಬೇಕಲ್ಲ.
ಓಕೆ, ಹಾಂ ಹಾಂ ಹಾಂ.
ಅದರಿಂದ ದಿನಬಳಕೆ ವಸ್ತುಗಳ್ಗೆ ಮಾಮೂಲಿ ಪದೇ ಪದೇ ಈ ಬಡ್ಜೆಟ್ ಡಿಮ್ಯಾಂಡ್ ಆದಾಗ ಆಗಲೇಬೇಕು.
ಲೇಡೀಸಿಗೆ ಒಂದು ಬೆನಿಫಿಟ್ ಇದೆ, ಅದೇ ಗಂಡಸರು ಅನ್ನೋವಾಗ ಏನು ಬೆನಿಫಿಟ್ ಬರುತ್ತೆ?
ಗಂಡಸು ಬರ್ದೇ ಲೇಡೀಸ್ ಎಲ್ಲ ತಗೋ ಕೊಟ್ರು ಸರ್ ನಮ್ಮ ಮನೆಗೆ ತಾನೇ ಸುತ್ತಲಿ ಇನ್ನೇನು ಸಾರ್ ಫ್ರೀ ಕೊಟ್ರ ಸುತ್ತಲಿ ಇನ್ನೊಂದು ಎರಡು ಮೂರು ವರ್ಷ ಸುತ್ಕೋತಾರ ಫ್ರೀ ಇರೋ ಗಂಟ, ಆಮೇಲೆ ಚ ಸುಮ್ಮನೆ ಇರ್ತಾರ.
ಅವರಲ್ಲಿ ಊರಿಗೆಲ್ಲ ಸುತ್ತಾರೆ ಅನ್ನೋ ಥರ ಎಲ್ಲ ಹೇಳ್ತಾರೆ. ಹೌದು. ಓಕೆ. ಆಮೇಲೆ ಇವರು ಯಾರು ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಗೆಲ್ಸಲ್ವಾ?
ಗೆಲ್ಲಿಸ್ತಾರ ಸರ್. ಈ ಸರು ಕಾಂಗ್ರೆಸ್ಸೇ ಬರೋದು.
ಕಾಂಗ್ರೆಸ್ಸೇ ಬರೋಲ್ಲ. ಅವ್ರು ಮಾಡಿರೋ ಗ್ಯಾರಂಟಿ ಸರ್ಕಾರದಲ್ಲಿ ಮನೆಗೆ ಅಂದ್ಬಿಟ್ಟು ಏನೇನು ಉಪಯೋಗ ಆಗುತ್ತೆ? ಎರಡು ಸಾವಿರ ರೂಪಾಯಿ ನೀವು ಹೇಳಿದ್ರ, ಅದು ಸಾಕಾಗುತ್ತಾ?
ಮನ್ಯಾಗ ಅಂದ್ರೆ ಎರಡು ಸಾವಿರ ರೂಪಾಯಿ ಉಪಯೋಗ ಆಯ್ತದ. ಎಲ್ಲ ಎಲ್ಲ ಒಬ್ಬರು ಖರ್ಚು ಮಾಡ್ತಾರೆ, ಎಲ್ಲ ಖರ್ಚು ಮಾಡಲ್ಲ.
ಓಕೆ
ಯಾ ಕೆಲವರು ಸಂಘ ಮಾಡ್ಕೊಂಡಾರ, ಕೆಲವರು ಮನೆ ವ್ಯವಹಾರಗಳಿಗೂ ಇರ್ತಾವ. ಗಂಡದಿರು ಕುಡುಕ್ರಾದ್ರ ಅದೇ ಎರಡು ಸಾವಿರ ರೂಪಾಯಿ ತನಕ ಜೀವನ ಮಾಡೋರು ಅವರ ಪಾಪ.
ಓಕೆ. ಈಗ ಈ ಥರ ನೀವು ಹೇಳಿದ್ರಲ್ಲ, ಕುಡಿ ಕುಡಿತಾರೆ ಜೀವನದಲ್ಲಿ, ಅಂಥವ್ರಿಗೆ ಏನೋ ಬೆನಿಫಿಟ್ ಮಾಡಿದ್ರೆ ಓಕೆ.
ಬಸ್ಸಲ್ಲಿ ತಿರುಗಾಡಿದ ತಕ್ಷಣ
ಎಲ್ಲರಿಗೂ ಬಸ್ ಫ್ರೀ ಮಾಡೋದು ಎಲ್ಲೋ ಒಂದು ಕಡೆ ತಪ್ಪಲ್ವಾ?
ಅದೇನು ತಪ್ಪು ಸರ್? ಈಗ ಸರ್ಕಾರನೇ ಖುಷಿಯಿಂದ ಕೊಟ್ಟರಾಗ ಏನು ತಪ್ಪಾತು?
ಓಕೆ, ಅದು ಕರೆಕ್ಟೇ ನೀವು ಹೇಳಿದ್ದು.
ಹಾಂ, ಸರ್ಕಾರನೇ ಖುಷಿಯಿಂದ ಕೊಟ್ಟ
ಒಂದೊಂದು ಒಂದೊಂದು ಕಡೆ ಹೇಳ್ತಾರೆ ಸುಮ್ಮನೆ ನಾಳೆ ದಿನಕ್ಕೆ ನಮ್ಮ ಮೇಲೆ ಬೆಲೆ ಏರಿಕೆ ಬರುತ್ತೆ ಅಂತ ಹೇಳ್ಬಿಡ್ತಾರೆ.
ಸರ್. ಎಲ್ಲ ಸರ್ಕಾರ ಬಂದರೂ ಏರಿಸ್ತಾರ, ಯಾ ಪ್ರತಿಯೊಂದು ಸರ್ಕಾರದಲ್ಲೂ ಏರಿಸ್ತಾರ.
ಓಕೆ. ಹಾಂ,
ಸಿದ್ದರಾಮಯ್ಯ ಸರ್ಕಾರ ಒಂದೇ ಏರಿಸಿಲ್ವಲ್ಲ, ಅವ್ರಿದ್ದಾಗ ಏರಿಸ್ಲಿಲ್ವಾ?
ಹೌದು. ಓಕೆ.
ನೂರ ಎಂಬತ್ತೈದು ರೂಪಾಯಿ ಸನ್ ಪ್ಯೂರ್ ಆಯಿಲ್ ಒಂದು ಲೀಟ್ರಿಗೆ ನೂರ ಎಂಬತ್ತೈದು ರೂಪಾಯಿ ಆಗಿತ್ತು.
ಇದ್ರು. ಹಾಂ
ಇವತ್ತು ಎಷ್ಟಾಗದ? ನೂರ ಐವತ್ತೈದು ರೂಪಾಯಿ ನಿಂತದ.
ಹಾಂ ಹಾಂ ಹಾಂ
ಎಲ್ಲ ಒಂದೇ. ಈಗ ಅವರು ಕೊರೋನಾ ಟೈಮ್ಲಿ ಎಲ್ಲ ಕಿಟ್ಟು ಗಿಟ್ಟು ಆಳು ಮುಳು ಅಂತ ಎಲ್ಲ ಮೋಸ ಮಾಡೋರು. ಯಾರೂ ಉದ್ಧಾರ ಮಾಡಿ ಜನಗಳಿಗೆ ಉದ್ಧಾರ ಮಾಡೋರು ಯಾರೂ ಇಲ್ಲ.
ಹೌದು.
ಆದ್ರೆ ಸರ್ಕಾರ ನಡೆಸ್ಬೇಕು ಅಂದ್ರೆ ಜನಗಳ ತಲೆ ಮೇಲೆ ಬ ಹಾಕಿ ದುಡ್ಡನ್ನ ತೆಗೆದು ತಿರ್ಗಾ ರಿಪೀಟು ಸರ್ಕಾರ ನಡೆಸಬೇಕು.
ಓಕೆ. ಸೊ ಬರೋ ಇದರಲ್ಲಿ ಡಿ ಕೆ ಶಿವಕುಮಾರ್ ಅವರಿದ್ರೆ ಓಕೆನಾ, ಸಿದ್ದರಾಮಯ್ಯ ಅವರಿದ್ರೆ ಓಕೆನಾ?
ಸಿದ್ದರಾಮಯ್ಯ ಅವರಿದ್ದರೆ ಓಕೆ ಸರ್.
ಹೌದಾ?